ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ಪದಬಂಧದಲ್ಲಿ ಪ್ರತಿಯೊಂದು ಪದಕ್ಕೂ ಸುಳಿವುಗಳನ್ನು ನೀಡಲಾಗಿರುತ್ತೆ. ಆ ಸುಳಿವುಗಳನ್ನು ಓದ್ಕೊಂಡು ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಹೊಸದಾಗಿ ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಕೂಡ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ಲೈಕನ್ ಒತ್ತಿ. ಇದರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸರಿ, ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಎರಡನೆಯದು, ಕರದಲ್ಲಿ ಅಡಗಿರುವ ಆಕೃತಿ. ಉತ್ತರ ಆಕಾರ. ನಾಲ್ಕನೆಯದು, ಈಕೆ ಕಾಮದೇವನ ಪತ್ನಿ. ಉತ್ತರ ರತಿ. ಆರನೆಯದು, ಲಾಲನೆ ಪದದ ಷಷ್ಠಿ ವಿಭಕ್ತಿ ರೂಪ. ಉತ್ತರ ಲಾಲನೆಯ. ಏಳನೆಯದು, ವಿದ್ಯಾರ್ಥಿಗಳಿಗೆ ತರಗತಿಯಲ್ಲಿ ನೀಡುವ ಅಭ್ಯಾಸ. ಉತ್ತರ ತರಬೇತಿ. ಹನ್ನೊಂದನೆಯದು, ಕಲ್ಪನೆ ರೂಪಿಸುವ ವ್ಯಕ್ತಿ. ಉತ್ತರ ಪರಿಕಲ್ಪಕ. ಹನ್ನೆರಡನೆಯದು, ಹುಡುಕಿದರೆ ಕಾನನದಲ್ಲಿ ಕಮಲದ ಬೀಜ ಸಿಗುತ್ತದೆ. ಉತ್ತರ ಮಖಾನ. ಹದಿನಾಲ್ಕನೆಯದು, ಮನಸ್ಸಿನಲ್ಲಿ ಸಂಚರಿಸುವವ. ಉತ್ತರ ಮನೋಚರ. ಹದಿನೇಳನೆಯದು, ಭಜನೆ ಹಾಡುವಾಗ ಬಂದ ಹನುಮ. ಉತ್ತರ ಭಜರಂಗಿ. ಹದಿನೆಂಟನೆಯದು, ಸದಾ ಜೊತೆಗೆ ಇರುವ ಗೆಳೆಯ. ಉತ್ತರ ಮಿತ್ರ. ಹತ್ತೊಂಬತ್ತನೆಯದು, ಸಲಿಸು ಪದದ ಸಮಾನಾರ್ಥಕ ಪದ ತಿರುಗಿದೆ. ಉತ್ತರ ಸರಾಗ. ಒಂದನೆಯದು, ಕಲೆಯಲ್ಲಿ ಪರಿಣತಿ ಹೊಂದಿರುವ ವ್ಯಕ್ತಿ. ಉತ್ತರ ಕಲಾವಿದ. ಮೂರನೆಯದು, ಮನೋರಂಜನೆ ಪದದ ವಿರುದ್ಧ ಪದ ತಿರುಗಿದೆ. ಉತ್ತರ ಬೇಸರ. ಐದನೆಯದು, ಸುತ್ತಾಟ ಪದದ ಸಮಾನಾರ್ಥಕ ರೂಪ.
ಉತ್ತರ ತಿರುಗಾಟ. ಎಂಟನೆಯದು, ಯುದ್ಧದಲ್ಲಿ ರಕ್ಷಣೆಗಾಗಿ ಹಾಕಿಕೊಳ್ಳುವ ಕವಚ. ಉತ್ತರ ರಕ್ಷಾ ಕವಚ. ಒಂಬತ್ತನೆಯದು, ತಿರುಪೆ ಎತ್ತುವವ. ಉತ್ತರ ತಿರುಕ. ಹನ್ನೆರಡನೆಯದು, ಮರಳು ತುಂಬಿರುವ ಬತ್ತಲ ಪ್ರದೇಶ. ಉತ್ತರ ಮರುಭೂಮಿ. ಹದಿಮೂರನೆಯದು, ಅತ್ಯಂತ ದೊಡ್ಡ ಸಸ್ತನಿ. ಉತ್ತರ ತಿಮಿಂಗಿಲ. ಹದಿನೈದನೆಯದು, ವೀಕ್ಷಕ ಅಥವಾ ಪರಿಶೀಲಿಸುವವನು. ಉತ್ತರ ನೋಡುಗ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, Like ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.